ಹಾಯ್ ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತು ನೈಟ್ ಫುಲ್ ಮಳೆ ಬಂದಿದೆ. ಒಂಥರ ವೆದರ್ ತುಂಬ ಚೆನ್ನಾಗಿದೆ. ಈಗ ಟೈಮ್ ಬಂದು ಒಂದು ಆರು ಮುಕ್ಕಾಲಾಗಿದೆ. ವೆದರ್ ಅಂತೂ ಸಖತ್ತಾಗಿದೆ. ತುಂಬ ದಿನ ಆಗಿತ್ತು ಮಳೆ ಬಂದು ಆಗಲೇ ನಮ್ಮ ಮೈಸೂರಿಗೆ. ಹಾಗಾಗಿ ತುಂಬ ಚೆನ್ನಾಗಿ ವೆದರ್ ಇದೆ ಇವತ್ತು. ಈಗಷ್ಟೇ ಸೂರ್ಯ ಉದಯಿಸ್ತಾ ಇದ್ದಾನೆ. ಇಲ್ಲಿ ನೋಡಿ, ಅಲ್ಲಿ ಕಾಣಿಸ್ತಾ ಇಲ್ಲ ಅನಿಸುತ್ತೆ ನೋಡಿ. ಹೀಗೆ ತುಂಬ ಚೆನ್ನಾಗಿದೆ ವೆದರು. ಒಂಥರ ಖುಷಿ ಆಯಿತು ಇವತ್ತು ಬೆಳಗ್ಗೆ ಎದ್ದ ತಕ್ಷಣ. ಕೂಲ್ ಕೂಲಾಗಿ ಒಂಥರ ಕಾಮಾಗಿ ತುಂಬ ಚೆನ್ನಾಗಿದೆ. ನೈಟ್ ಒಳ್ಳೆ ಚೆನ್ನಾಗಿ ಮಳೆ ಬಂದಿದೆ. ಎಚ್ಚರನೇ ಇಲ್ಲ ಮಳೆ ಬಂದಿರೋದು, ಆ ಥರ ಇದೆ ವೆದರು. ಹಾಗಾಗಿ ಸಖತ್ ಖುಷಿ ಆಯ್ತು ಇವಾಗ ಬೆಳಗ್ಗೆ ಎದ್ದ ತಕ್ಷಣ. ಹೊರಗಡೆ ಒಂದು ನಾಲ್ಕು ರೌಂಡ್ ವಾಕ್ ಮುಗಿಸಿ ಬಂದು ಕೂತಿದ್ದೀನಿ. ತುಂಬ ಚೆನ್ನಾಗಿದೆ ವಾತಾವರಣ ಇವತ್ತು. ವಾಕ್ ಮಾಡಲಿಲ್ಲ ಅಂದರೆ ಆಗಲ್ಲಪ್ಪ. ನೋಡಿ, ಗಿಡದಲ್ಲೆಲ್ಲ ಹೂಗಳು ಚೆನ್ನಾಗಿ ಅರಳಿದೆ. ಇದು ಫುಲ್ ರೆಡ್ ಕಲರ್ ಹೂವು. ತುಂಬ ಇಷ್ಟ ಇಷ್ಟು ದೊಡ್ಡದಾಗಿ ಅರಳುತ್ತೆ ಬಿಸಿಲು ಬಂದಮೇಲೆ. ಇನ್ನು ಇಲ್ಲೊಂದಿದೆ, ಇದು ಪಿಂಕ್. ಇದು ಚೆನ್ನಾಗಿದೆ ಹೂವು, ಅರಳಬೇಕು. ಇವತ್ತಿನ್ನೂ ಮಳೆ ಬಂದಿರೋದ್ರಿಂದ ಅರಳಿಲ್ಲ. ಮತ್ತು ಇಲ್ಲಿ ರೆಡ್, ಇದೊಂದು ರೆಡ್ ಕಲರ್ ಇದೆ. ಇದು ಇದು ಚೆನ್ನಾಗಿದೆ. ಫುಲ್ ಆ ಕಡೆ ಈ ಕಡೆ ಎಲ್ಲ ಹೂಗಳು ಹಾಕೊಂಡಿದ್ದೀನಿ. ಸಖತ್ತಾಗಿ ಕಾಣಿಸುತ್ತೆ ಫುಲ್ ಅರಳಿದ ಮೇಲೆ ಹೂಗಳು. ವೆದರ್ ಅಂತೂ ತುಂಬ ಚೆನ್ನಾಗಿದೆ ಇವತ್ತು. ಹಿಂಗಿದ್ರೆ ಕೆಲಸ ಮಾಡೋಕ್ಕೆ ಸಖತ್ ಖುಷಿ ಆಗುತ್ತೆ. ಮತ್ತು ಮಲ್ಲಿಗೆ ಗಿಡ ಎಲ್ಲ ಹಾಕಿದ್ದೀನಿ. ಆ ಕಡೆ ಎಲ್ಲ ಇದೆ ನೋಡಿ. ಇಲ್ಲಿ ಮಗ್ಗ ಮಗ್ಗಾಗಿದೆ ಮಲ್ಲಿಗೆ ಗಿಡ. ಫುಲ್ ಗಮ್ಮಂತ ಇದೆ ನೋಡಿ. ಇಲ್ಲಿ ಪಾಟಲ್ಲಿ ಒಂದು ಪಾಟಲ್ಲಿ ನಾನು ಕರಿಬೇವು ಗಿಡ ಹಾಕಿದ್ದೀನಿ. ಒಂದು ಟೊಮೆಟೊ ಗಿಡ ಹುಟ್ಟಿತ್ತು, ಅದನ್ನು ಹಂಗೆ ಬಿಟ್ಬಿಟ್ಟಿದ್ದೀನಿ. ಚೆನ್ನಾಗಿ ಕಾಯಿ ಬಂದಿದೆ ಅದರಲ್ಲಿ ನೋಡಿ, ಅಲ್ಲೆಲ್ಲ ಕಾಯಿ ಇದೆ. ಈ ಕಡೆನೂ ಬಂದಿದೆ ನೋಡಿ ಇಲ್ಲಿ. ಹಂಗೆ ಬಿಟ್ಟಿದ್ದೀನಿ. ಅದ್ರ ಜೊತೆಗೆ ಒಂದು ಚುರುಕು ಮೆಣಸಿಕಾಯಿ ಅಂತಾರಲ್ಲ, ಮೆಣಸಿಕಾಯಿ ಸಖತ್ತು ಖಾರ ಅಂದರೆ ಖಾರ. ಒಂದು ಚಟ್ನಿ ಮಾಡೋಕ್ಕೆ ಒಂದು ಎರಡು ಎರಡು ಹಾಕಿದ್ರೆ ಸಾಕು, ಅಷ್ಟು ಬರುತ್ತೆ ನೋಡಿ. ಇಷ್ಟು ದೊಡ್ಡ ಪಾಟ್ಗೆ ಹಾಕಿದ್ದೀನಿ ಅದನ್ನ, ಅದ್ರಲ್ಲಿ ಹಂಗೆ ಬಿಟ್ಟಿದ್ದೀನಿ. ಇನ್ನು ಮಲ್ಲಿಗೆ ಗಿಡ ಇದೆ ಮಾತ್ರ ಸಖತ್ತಾಗಿ ಹೂ ಬಿಡ್ತಾಯಿದೆ. ಫುಲ್ ಎಲ್ಲ ಆ ಕಡೆಗೆಲ್ಲ ಹಬ್ಬ ಹೊಟ್ಟೋಗಿದೆ. ದಾಸ ಆ ದಾಸವಾಳದ ಗಿಡಕ್ಕೆಲ್ಲ ಹಬ್ಕೊಬಿಟ್ಟಿದೆ. ವೀಳ್ಯದೆಲೆ ಬಳ್ಳಿ ಅಂತೂ ಚೆನ್ನಾಗಿದೆ, ಸಖತ್ತಾಗಿ ಬರ್ತಾಯಿದೆ ಹೂವು ವೀಳ್ಯದೆಲೆ.
ಹಿಂಗಿದೆ ಫುಲ್ ಮನೆ ಮುಂದೆ ಫುಲ್ ಗಾರ್ಡನ್ ಮಾಡ್ಕೊಂಡಿದ್ದೀನಿ. ಅಂದರೆ ಜಾಗ ಇನ್ನು ಕನ್ಸ್ಟ್ರಕ್ಷನ್ ಮಾಡೋಕ್ಕೆ ಜಾಗ ಉಳಿಸಿರೋದ್ರಿಂದ ಎಲ್ಲ ಗಿಡಗಳು ಹಾಕ್ಬಿಟ್ಟಿದ್ದೀನಿ, ಫುಲ್ಲು ಪಾಟ್ಗಳು. ಒಳ್ಳೆದು ಗುಲಾಬಿ ಗಿಡಗಳಿತ್ತು, ಈ ಸಲ ಮೇಂಟೈನ್ ಮಾಡ್ದೇ ಗುಲಾಬಿ ಗಿಡ ಇನ್ನೂ ಹೂವು ಕಚ್ಚಿಲ್ಲ. ಒಂದು ಬಂದಿತ್ತು, ಅದಾಗಲೇ ಒಂದು ಮಂತ್ ಆಗಿದೆ, ಶೇಡಾಗೋಗಿದೆ. ಈ ಥರ ಇದೆ ನಮ್ಮ ಮನೆ. ಹಂಗಾಗಿ ಇಲ್ಲಿ ಒಂಥರ ತುಂಬ ಕೂಲ್ ಕೂಲಾಗಿ ಚೆನ್ನಾಗಿದೆ. ನಮ್ದೆರಡು ನಾಯಿ ಮರಿಗಳಿದೆ ನೋಡಿ. ಅಲ್ಲೊಬ್ಬ ಮಲಗಿದ್ದಾನೆ ನೋಡಿ, ಇಲ್ಲಿದ್ದಾನೆ, ಇಲ್ಲಿ ಇನ್ನೊಬ್ಬ ನೋಡಿ ಇಲ್ಲಿ ಮಲಗಿದ್ದಾನೆ. ನೈಟೆಲ್ಲ ಜಾಗರಣೆ ಮಾಡ್ತಾರೇನೋ, ಎದ್ದ ಎದ್ರೂ ಬೆಳಗಾದ್ರೂ ಫುಲ್ ನಿದ್ದೆ. ಅಲ್ಲೊಂದು ಸೀಬೆ ಗಿಡ ಹಾಕ್ಕೊಂಡಿದ್ದೀನಿ. ಈ ಒಂದ್ಸಲ ನೀನು ಕಾಯೇ ಬಿಟ್ಟಿಲ್ಲ ಇದು. ಈ ಸಲ ನೋಡಬೇಕು, ಏನಾದರೂ ಹಣ್ಣು ಬಿಡ್ಬೋದು. ಆರೂವರೆಗೆ ಬಂದುಬಿಡ್ತಾರೆ ಕಸದವರು. ಸಾಂಗ್ ಹಾಕೊಂಡು ನಮ್ಮನೆ ಮುಂದೆನೇ ಬಂದು ಫಸ್ಟ್ ನಿಲ್ಲಿಸ್ಕೊಂಡು ಸಾಂಗ್ ಆನ್ ಮಾಡಿಕೊಂಡು ಇಲ್ಲಿಂದ ಹೊರ್ಟೋಗ್ತಾರೆ. ದಿನ ಪ್ರತಿದಿನ ಬೆಳಗ್ಗೆ ಒಂದು ಆರೂವರೆಗೆ ಇವ್ರದ್ದೇ ನಮಗೆ ಸುಪ್ರಭಾತ ಥರ ಕೇಳಿಸುತ್ತೆ. ಬೆಳಗ್ಗೆ ಬಂದುಬಿಡ್ತಾರೆ. ನಮ್ಮನೆ ಸುತ್ತಮುತ್ತ ಎಲ್ಲ ಫುಲ್ಲು ಮನೆಗಳಿಲ್ಲ, ಹಂಗಾಗಿ ನಮಗೊಂಥರ ಚೆನ್ನಾಗಿದೆ ಇಲ್ಲಿ ವೆದರು. ಒಂದು ಮನೆ ಇಲ್ಲ ಸುತ್ತ, ಅಂದರೆ ಇದೆ ಆ ಕಡೆ ಅಷ್ಟಷ್ಟು ದೂರದಲ್ಲಿ. ಒಂಥರ ಕಾ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಬೆಳಗ್ಗೆ ಅಂತೂ ಇವತ್ತು ನೋಡಿ ವೆದರ್ ಸಕ್ಕತ್ತಾಗಿದೆ ಮಾತ್ರ. ನಾಯಿಗಳ ಕಾಟ ಕಣಪ್ಪ ತುಂಬ ಹೊರಗಡೆ ಅಂತೂ. ಈ ನಾಯಿ ಸಾಕಿರೋರೆಲ್ಲ ಮನೆ ಅಕ್ಕಪಕ್ಕನೇ ಬಂದು ಬಂದು ಗಲೀಜು ಮಾಡಿಸ್ತಾರೆ. ಎಷ್ಟು ಹೇಳಿದ್ರೂ ಅರ್ಥನೇ ಆಗಲ್ಲ ಜನಕ್ಕೆ. ನಮಗಂತೂ ಅದೊಂದು ಹಿಂಸೆ ಆಗಿಬಿಟ್ಟಿದೆ. ನಾವು ನಾಯಿ ಸಾಕೊಂಡಿದ್ದೀವಿ, ಆದರೆ ಆ ಥರ ನಮ್ಮ ನಾಯಿಗಳು ಮಾಡೋದೇ ಇಲ್ಲ ಹೊರಗಡೆ ಒಳಗಡೆ ಏನು. ಈ ಸಾ ಮನೇಲಿ ಸಾಕೊಂಡಿರೋರೇ ತಂದು ತಂದು ಅಕ್ಕಪಕ್ಕ ಎಲ್ಲ ಗಲೀಜು ಮಾಡಿಸ್ತಾರೆ. ತುಂಬ ಬೇಜಾರಾಗುತ್ತೆ. ಹೇಳೋಕ್ಕೋದ್ರೆ ಬಾಯಿ ಬಂದಂಗೆ ಮಾತಾಡ್ತಾರೆ. ಅದೇ ಕಾಮನ್ ಸೆನ್ಸೇ ಇಲ್ಲದಿರೋ ಜನಗಳು ಅವ್ರ ಮನೆ ಹತ್ರ ಬಿಟ್ಬಿಟ್ಟು ಬೇರೆಯವ್ರ ಮನೆ ಹತ್ರ ಬಂದು ಗಲೀಜು ಮಾಡಿಸ್ತಾ ಇರ್ತಾರೆ. ಒಂದು ಹಿಂಸೆ ಇದು, ಹಣೆ ಬರ. ಬೆಳಗ್ಗೆ ಬೆಳಗ್ಗೆನೇ ಅವ್ರ ಹತ್ರ ಮಾತಾಡೋಕೆ ಹೋದರೆ ಸುಮ್ಮನೆ ಬಾಯಿಗೆ ಬಂದಂಗೆ ಕಿರಿಕಿರಿ ಮಾಡ್ತಾರೆ. ನೋಡಿ ಇವತ್ತು ಇನ್ನೂ ಮೋಡ ಈ ಮೋಡ ಏರ್ತಾನೆ ಇದೆ, ಒಂಥರ ಮಳೆ ಬರೋ ಮುನ್ಸೂಚನೆ ಥರ ಬೆಳಗ್ಗೆ ಬೆಳಗ್ಗೆನೆ ಚೆನ್ನಾಗಿದೆ ಮಾತ್ರ ಇವತ್ತು.
ಓಕೆ, thank you. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನು ಅಂಗಡಿ ಕೆಲಸ ಸ್ಟಾರ್ಟ್ ಮಾಡಬೇಕು. ಮದುವೆಗಳಿದೆ, ಊರಿಗೆ ಹೋಗಬೇಕು ನೆಕ್ಸ್ಟ್ ವೀಕೆಲ್ಲ ಹಾಸನ್ಗೆ. ಅಷ್ಟರೊಳಗೆ ಒಂದು ಸ್ವಲ್ಪ ಆರ್ಡ್ರ್ ಇದೆ. ಒಂದು ಅಪಾರ್ಟ್ಮೆಂಟ್ ಅವ್ರದ್ದು ಹೋಗಿ ಒಂದಷ್ಟು ಬಟ್ಟೆ ಇಸ್ಕೊಂಡು ಬಂದಿದ್ನಲ್ಲ, ಅವ್ರದ್ದು ಆರ್ಡ್ರ್ ಇದೆ. ಒಂದು ಎಂಟತ್ತು ಬಟ್ಟೆ ಇದೆ ಅವ್ರದ್ದು. ಸಾರಿ, ಬ್ಲೌಸ್ಗಳೆಲ್ಲ ಎಲ್ಲ ನೆಕ್ ಡಿಸೈನ್ಗಳು ಮಾಡಬೇಕು. ವಿಡಿಯೋ ಮಾಡ್ತೀನಿ ಅದನ್ನು, ಡಿಸೈನ್ ಬ್ಲೌಸನ್ನ ಸ್ಟಿಚ್ ಮಾಡಿದಾಗ. ಈಗ ಬೇಗ ಬೇಗ ಕೆಲಸ ಮುಗಿಸಿ ಫ್ರೆಶ್ ಅಪ್ ಆಗಿ ತಿಂಡಿ ಗಿಂಡಿ ತಿಂದು ಅಂಗಡಿಗೆ ಹೋಗಬೇಕು. ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. Thank you.